ನೋಡಿ, ಯಾರಿಗಾದ್ರೂ ಗ್ರೋ ಬ್ಯಾಗ್ ಬೇಕು ಅಂತಾದರೆ ಕೇಳಿ ಆಯಿತಾ. ಇವಾಗ ಅಂದರೆ ಸ್ಟಾಕ್ ಮೊನ್ನೆ ತಗೊಂಡು ಬಂದಿದ್ದರು, ಇವಾಗ ಖಾಲಿಯಾಗಿದೆ ಗೊತ್ತಿಲ್ಲ. ಮೊದಲೇ ಹೇಳಿ ಬೇಕು ಅಂತಾದರೆ. ಇವಾಗ ಗಿಡ ನೆಡುವಂಥ ಟೈಮ್, ನೆಡುವವರಿಗೆ ಒಳ್ಳೆಯ ಒಂದು ಅವಕಾಶ ಅಂತಲೇ ಹೇಳ್ಬೋದು. ನೋಡಿ, ಇದು ಗ್ರೋ ಬ್ಯಾಗಲ್ಲಿ ನಾನು ಮಾವಿನ ಗಿಡ ನೆಟ್ಟಿದ್ದೆ ನೋಡಿ, ಚೆನ್ನಾಗಿ ಬಂದಿದೆ. ಅದೇ ರೀತಿಯಾಗಿ ನಾನು ಬೇರೆನೆಲ್ಲೋ ಗಿಡ ನೆಟ್ಟಿದ್ದೇನೆ. ಇವಾಗ ಇಲ್ಲೆಲ್ಲ ಹುಲ್ಲು ಬಂದುಂಟಲ್ಲ, ಕಿತಾಪತಿಯಾಗಿದೆ ನೋಡಿ. ಇದು ಸಹ ಒಂದುಂಟು. ಇದು ಇದರದ್ದು ಏನು ಅಂತ ಹೇಳಿದರೆ ಚಕೋತದ ಗಿಡ, ಅದನ್ನು ನೆಟ್ಟಿದ್ದಾರೆ. ಆಮೇಲೆ ಇದೆಲ್ಲ ನಾನು ಅವತ್ತು ವೀಡಿಯೋ ಮಾಡಿದ್ದೆ. ಅಂದರೆ ಮಲ್ಲಿಗೆ ಗಿಡ ಮಾತ್ರ ಅಲ್ಲ, ಬೇರೆ ಫ್ರೂಟ್ಸಿನ ಗಿಡವನ್ನು ನೆಡ್ತಿದ್ರೆ ನೆಡ್ಬೋದು. ಇದರಲ್ಲಿ ತುಂಬ ಕಾಯೆಲ್ಲ ಆಗಿತ್ತು. ಮಿರಾಕಿಲ್ ಫ್ರೂಟ್ ನಾನು ಅದು ಸಹ ಒಂದು ವೀಡಿಯೋ ಮಾಡಿದ್ದೇನೆ. ಫ್ರೂಟಿಂದು ಸಹ ನಾನು ವೀಡಿಯೋ ಮಾಡಿದ್ದೆ. ಮಿರಾಕಿಲ್ ಫ್ರೂಟಿಂದು ತುಂಬ ಒಳ್ಳೆಯ ಫ್ರೂಟ್ ಆಯಿತು ಇದು. ಇದೊಂದು. ಮತ್ತು ಇದು ಪೇರಳೆಯದು ಸಹ, ಇದರಲ್ಲಿ ಸಹ ಹಣ್ಣಾಗಿದೆ. ಇದು ನಾವು ಗ್ರೋ ಬ್ಯಾಗಲ್ಲೇ ನೆಟ್ಟದ್ದು. ಇದು ವೀಳ್ಯದೆಲೆ, ಅದು ನಾವು ತಿನ್ನಲಿಕ್ಕೆ ಅಂತಲ್ಲ, ನಮ್ಮ ಮನೆಯಲ್ಲಿ ಒಂದು ಬೇಕಾಗ್ತದೆ, ಯಾರಾದರೂ ಬಂದು ಕೇಳುವಾಗ ನಮ್ಮಲ್ಲಿ ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಗ್ರೋ ಬ್ಯಾಗಲ್ಲೇ ನೆಟ್ಟದ್ದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಸ್ಥಳ ಇಲ್ಲದವರು, ಈ ಟೌನಲ್ಲಿರುವವರಿಗೆಲ್ಲ ಈ ಥರ ಗ್ರೋ ಬ್ಯಾಗಲ್ಲಿ ನೆಡ್ಬೋದು ನೋಡಿ. ಇದು ಲೆಮನಿನ ಗಿಡ, ಇದು ಸಹ ಹಾಗೆ ದೊಡ್ಡ ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ. ತುಂಬ ವೈಡಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾವು ಕರೆಕ್ಟಾಗಿ ಗೊಬ್ಬರ ಹಾಕ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಬರ್ತದೆ. ನೆಕ್ಸ್ಟ್ ಇನ್ನು ಬೇರೆ ಗಿಡ ಎಲ್ಲ ನೆಟ್ಟಿದ್ದಾರೆ. ಇನ್ನು ಇದನ್ನೆಲ್ಲ ಸರಿ ಮಾಡಲಿಕ್ಕೆ ಉಂಟು. ಇವತ್ತು ಮಲ್ಲಿಗೆ ಗಿಡದ ಕೆಲಸ ಆದ ಕಾರಣ ಅದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ. ನೋಡಿ, ಇದು ರಂಬೂಟನ್ನ ಗಿಡ, ನಾವೇ ಬೀಜ ಮಾಡಿದ್ದು. ಅದೊಂದು ಗ್ರೋ ಬ್ಯಾಗಲ್ಲಿ ನೆಟ್ಟದ್ದು. ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಬೇಗ ಬರ್ತದೆ ಗಿಡ, ತುಂಬ ಚೆನ್ನಾಗಿ ಬರ್ತದೆ. ಇನ್ನು ಸ್ವಲ್ಪ ಗಿಡ ದೊಡ್ಡದಾಗುವಾಗ ಬೇರೆ ಗ್ರೋ ಬ್ಯಾಗಲ್ಲಿ ನಡ್ತಿದ್ರೆ ದೊಡ್ಡ ಗ್ರೋ ಬ್ಯಾಗಿಗೆ ಕನ್ವರ್ಟ್ ಮಾಡಲಿಕ್ಕೆ ಆಗ್ತದೆ. ಇದು ಪೀನಟ್ ಬಟರ್ ಅಂತೇಳಿ ಒಂದು ಫ್ರೂಟಿಂದ ಇದು ಸಹ. ನೋಡಿ, ಇದೊಂದು ಮಲ್ಲಿಗೆ ಗಿಡ. ಇದು ನಾನು ನನ್ನ ತಂಗಿ ಕೊಟ್ಟಿದ್ಲು ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದೆ ಅಲ್ಲ, ಗೆಲ್ಲನ್ನು ಕೊಟ್ಟಿದ್ಲು ಹೇಳಿ. ಅದರ ಜೊತೆಗೆ ಒಂದು ಬುಡದ ಸಮೇತ, ಅಂದರೆ ಗ್ರೋ ಬ್ಯಾಗಲ್ಲಿ ನೆಟ್ಟದ್ದಲ್ಲ, ಒಂದು ಏನು ಹೇಳೋದು, ಅದ್ರ ಬೇರು ಹೋಗಿ ಒಂದು ಚಿಗುರು ಬರ್ತದಲ್ಲ, ಅದನ್ನೇ ಕಂಪ್ಲೀಟ್ ತೆಕ್ಕೊಂಡು ಬಂದು ನೆಟ್ಟದ್ದು. ಒಳ್ಳೆ ಚೆನ್ನಾಗಿ ಬಂದಿದೆ. ನೆರಳಲ್ಲಿದ್ದ ಕಾರಣ ಒಂಥರ ಕಪ್ಪು ಹಸಿರು ಬಂದಿದೆ ನೋಡಿ, ತುಂಬ ಡಾರ್ಕ್ ಬಂದಿದೆ. ಇನ್ನು ಅದನ್ನು ಬಿಸಿಲಲ್ಲಿ ಇಡಬೇಕು, ಹೀಗೆ ಇಡಬಾರ್ದು. ಹೀಗೆ ಇಟ್ಟರೆ ಮಲ್ಲಿಗೆ ಆಗೋದಿಲ್ಲ ಅದರಲ್ಲಿ. ಇದು ನಾನೊಂದು ಹೊಸ ಗಿಡ ಅಲ್ವ, ಹಾಗಾಗಿ ಸ್ವಲ್ಪ ದಿವಸಕ್ಕೆ ಹಾಗೆ ಇರಲಿ ಹೇಳಿ ನೆಟ್ಟದ್ದು. ಬಟ್ ಇನ್ನು ಚೇಂಜ್ ಮಾಡುವಂಥ ಟೈಮ್ ಆಯಿತು. ಇದು ಹುಣಸೆ ಹಣ್ಣುಂಟಲ್ಲ, ಅದರ ಗಿಡ. ಇದು ಸಹ ಹಾಗೆ ಚಿಕ್ಕದ್ರಲ್ಲಿ ಆಗ್ತದೆ ಹೇಳಿದರು. ಸೊ ಹಾಗಾಗಿ ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟದ್ದು. ಇದು ಈ ಗ್ರೋ ಬ್ಯಾಗ್ ಸಾಕಾಗಲಿಕ್ಕಿಲ್ಲ, ಇನ್ನು ಬೇರೆ ಗ್ರೋ ಬ್ಯಾಗಿಗೆ ಕನ್ವರ್ಟ್ ಮಾಡಬೇಕು. ಇನ್ನು ಇದು ಹಲಸಿನ ಹಣ್ಣಿಂದು. ಇದು ಸಹ ನೋಡಿ, ನಾನು ಇದನ್ನು ವೀಡಿಯೋ ಮಾಡೋದಿಲ್ಲ ಅಂತ ಆಯಿತು ನನಗೆ. ಅವ್ರು ಹೇಳಿದರು ಅದನ್ನು ವೀಡಿಯೋ ಮಾಡಬೇಡ. ನೋಡಿ, ಕಾಯಿ ಆಗಿದೆ ನೋಡಿ ಇದು.
ಕಾಣ್ತದಾ? ಅಂದರೆ ಇದು ನಿಲ್ತದೆ ಅಂತ ಗೊತ್ತಿಲ್ಲ, ಹಾಗಾಗಿ ಇಲ್ಲೆಲ್ಲ ಆಗಿದೆ ನೋಡಿ, ಕಾಣ್ತದೆ ನಿಮಗೆ. ಅದು ವಿಡಿಯೋ ಮಾಡಬೇಡ ಹೇಳಿದರು, ಆದರೂ ನನಗೆ ತೋರಿಸುವ ಅಂತಾಯಿತು. ನಾವು ಏನು ಮಾಡಿದರೂ ಸಹ ಅದೆಂತ ಹೇಳೋದು, ಕೆಲವು ದೃಷ್ಟಿ ಬೀಳ್ತದೆ, ಕೆಲವರು ಏನೆಲ್ಲೋ ಹೇಳ್ತಾರೆ ಹಾಗೆಲ್ಲ. ಅದಕ್ಕೆ ಅವರು ಹೇಳಿದರು ಅದು ಹಾಗೆ ಇರಲಿ, ಅದನ್ನು ತೋರಿಸಬೇಡ ಅಂತೇಳಿ. ನಾನು ಆದರೂ ಸಹ ತೋರಿಸಿದ್ದು. ಅಂದರೆ ಚಿಕ್ಕದ್ರಲ್ಲೇ ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಆಗ್ತದೆ ನೋಡಿ. ದೊಡ್ಡ ಸೈಜಿನ ಗ್ರೋ ಬ್ಯಾಗ್ ಇದು. ಇದು 300 ಲೀಟರಿನ ಗ್ರೋ ಬ್ಯಾಗ್ ನೋಡಿ. ಮಾತ್ರ ನೆಡುವಾಗ ಮಾತ್ರ ನಾನು ಒಳ್ಳೆ ಗೊಬ್ಬರ ಹಾಕಿ ನೆಟ್ಟಿದ್ದೇನೆ, ಚೆನ್ನಾಗಿದೆ. ಆಯಿತು, ಇದನ್ನು ಇನ್ನೂ ಗೊಬ್ಬರ ನಮ್ಮ ಮಲ್ಲಿಗೆ ಮೇಂಟೆನೆನ್ಸ್ ಮಾಡ್ತೇವಲ್ಲ, ಅದೇ ಥರ ಇದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಆಯಿತು. ಸ್ವಲ್ಪ ಬುಡವನ್ನೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಅದಕ್ಕೆ ಹಾಕುವಂತಹ ನಾರ್ಮಲ್ ಗೊಬ್ಬರವನ್ನೇ ಹಾಕಿದರೆ ಸಾಕು. ಹಾಗೆ ಹಾಕಿದರೆ ಬೇಗ ಫಸಲು ಬರ್ತದೆ. ಸೊ ಹಾಗಾಗಿ ಗ್ರೋ ಬ್ಯಾಗಿನ ವಿಡಿಯೋ ಮಾಡುವ ಅಂತೇಳಿ ನಾನು ಜಸ್ಟ್ ಹೀಗೆ ಬಂದದ್ದು. ಯಾರಿಗಾದರೂ ಬೇಕು ಅಂತಂದರೆ ಗ್ರೋ ಬ್ಯಾಗ್ ಕೇಳಿ ಕೊಡುವ ನಾನು. ನೋಡಿ, ನಮ್ಮ ಅಂಗಳದಲ್ಲೆಲ್ಲ ಹೇಗೆಲ್ಲ ಆಗಿದೆ. ಇದೆಲ್ಲ ಟೆರಿಸಲ್ಲಿ ಕ್ಲೀನ್ ಮಾಡಿದ್ದು ನೋಡಿ, ಸೈಡಲ್ಲೆಲ್ಲ ಕ್ಲೀನ್ ಮಾಡಿದ್ದು ನೋಡಿ. ಇಲ್ಲಿ ಸಹ ಗಿಡ ನೆಟ್ಟಿದ್ದೇವೆ ನಾವು. ಇದೆಲ್ಲ ಮೆಣಸಿನ ಗಿಡ. ಇದು ನೋಡಿ, ಡ್ರ್ಯಾಗನ್ ಫ್ರೂಟಿಂದು ಮತ್ತೊಂದು ಗಿಡ ಇತ್ತು. ಇದನ್ನು ಸಹ ಹೀಗೆ ಗ್ರೋ ಬ್ಯಾಗಲ್ಲೇ ನೆಟ್ಟದ್ದು. ಸ್ಥಳಾವಕಾಶ ಕಮ್ಮಿ ಇರುವವರಿಗೆಲ್ಲ ಈ ಥರ ಎಲ್ಲ ನೆಡ್ಬೋದು, ಚೆನ್ನಾಗಿ ಬರ್ತದೆ. ಗಿಡ ಎಲ್ಲ ತುಂಬ ಉಂಟು ಇಲ್ಲಿ, ಮಾತ್ರ ಮೇಂಟೆನೆನ್ಸ್ ಮಾಡಲಿಕ್ಕೆ ಆಗಲಿಲ್ಲ ನೋಡಿ. ಇದೆಲ್ಲ ಇಲ್ಲೆಲ್ಲ ಗಲೀಜಾಗಿದೆ. ಏನಂತ ಹೇಳಿದರೆ ಟೆರಿಸಿನ ಮೇಲಿದ್ದ ವೇಸ್ಟನ್ನೆಲ್ಲ ತೆಗೆದು ಹಾಕಿದ್ದೇವೆ ನೋಡಿ ನಾವು. ಇದು ಪೀನಟ್ ಬಟರಿಂದು, ಅದು ಗೊತ್ತುಂಟಲ್ಲ, ಸಾಧಾರಣ ಎಲ್ಲ ವೀಡಿಯೋಸ್ ಎಲ್ಲ ಬರ್ತಾ ಉಂಟು. ಇದರಲ್ಲಿ ಈಗ ಕಾಯಿ ಉಂಟುಂಟು, ಒಂದು ಕಾಯಿ ಉಂಟು. ಇದು ಹಣ್ಣಾದರೆ ಒಂಥರ ಇದರಾಗಿ ಬರ್ತದೆ. ಯಾವುದು ನಮ್ಮ ಖರ್ಜೂರ ಉಂಟಲ್ಲ, ಅದು ಆ ಥರ ಒಂದು ಬರ್ತದೆ ನೋಡಿ. ಇದು ನಾನು ಬೇಸಿಗೆ ಕಾಲದಲ್ಲಿ ಇದು ಮಾಡಿದೆ. ದಾರಪಿರಿ ಉಂಟಲ್ಲ ನೋಡಿ, ಎಷ್ಟೋ ಆಗಿದೆ, ತುಂಬ ಆಯ್ತು ಇದರಲ್ಲಿ. ಹೀರೆಕಾಯಿ ತುಂಬ ಆಗಿದೆ, ತುಂಬ ಅಂದರೆ ತುಂಬ ಆಗಿದೆ. ಎಲ್ರಿಗೂ ಕೊಟ್ಟಿದ್ದೇನೆ ಸಹ ನಾನು, ಚಿಕ್ಕಮ್ಮನವರು, ತಂಗಿಯವರು, ಅಕ್ಕನವರು, ಅಮ್ಮ ಎಲ್ಲರಿಗೂ ಕೊಟ್ಟಿದ್ದೇನೆ ನಾನು. ದೊಡ್ಡ ಒಂದು ಒಂದು ಚಿಕ್ಕ ಮರ ಉಂಟು, ಆ ಮರಕ್ಕೆ ಫುಲ್ಲಾಗಿ ಹೋಗಿದೆ ನೋಡಿ, ಕಾಣ್ತದೆ ನಿಮಗೆ. ತುಂಬ ಆಗಿದೆ. ಅದೊಂದು ಖುಷಿಯ ವಿಚಾರ ಅಂತ ಹೇಳ್ಬೋದು. ಬೇಸಿಗೆ ಕಾಲದಲ್ಲಿ ನಾನು ಬೀಜ ಹಾಕಿದ್ದು. ಬೇಸಿಗೆ ಕಾಲದಲ್ಲಿ ನನಗೆ ಆಗಲೇ ಒಂದೆರಡು ಏನೋ ಆಗಿದೆ. ನಾನು ಆವಾಗಲೇ ಇದನ್ನು ಕಟ್ ಮಾಡಿ ಬಿಸಾಡುವವಳು, ಮತ್ತೊಂದು ಸೈಡಲ್ಲಿ ಇರುತ್ತಲ್ಲ ಹಾಗೆ ಇರಲಿ ಹೇಳಿ ಬಿಟ್ಟೆ. ಚೆನ್ನಾಗಿ ಬಂತು, ನನಗೆ ಒಳ್ಳೆಯ ಒಂದು ಏನು ಹೇಳೋದು ಫಲ ಕೊಟ್ಟಿದೆ ಇದು. ಸೊ ಹಾಗಿದ್ರೆ ನನ್ನ ಗ್ರೋ ಬ್ಯಾಗಿನ ವಿಡಿಯೋ ನಿಮಗೆ ಯಾರಿಗಾದರೂ ಬೇಕು ಅಂತಾದರೆ ತಗೊಳ್ಬೋದು. ನನ್ನಲ್ಲಿ ಮೊದಲೇ ಹೇಳಬೇಕು ಮಾತ್ರ, ಯಾಕೆಂತ ಹೇಳಿದರೆ ಅವರಲ್ಲಿ ಸ್ಟಾಕ್ ಇರುವುದಿಲ್ಲ. ಹಾಗಾಗಿ ನೀವು ಮೊದಲೇ ಹೇಳಿದರೆ ತರಿಸ್ತೇನೆ ನಾನು, ಹಾಗೆ ಕೊಡುವ ಬೇಕಿದ್ದರೆ. ಮಲ್ಲಿಗೆ ಗಿಡ ನೆಡುವವರಿಗೆ ಹಾಗೆಲ್ಲ ಏನಾದರೂ ಇದ್ದವರಿಗೆಲ್ಲ ಬೆಸ್ಟ್. ಓಕೆ, ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ. ಬಾಯ್.